Hi friends, welcome back to Kalavathi Kumar's kitchen. ಇವತ್ತೊಂದು ಹೆಲ್ದಿ ಲಡ್ಡು ಮಾಡ್ತಾಯಿದ್ದೀನಿ, ಡ್ರೈ ಫ್ರೂಟ್ಸ್ ಲಡ್ಡು. ಇದು ಫುಲ್ಲು ಟೋಟಲ್ ಬಾಡಿಗೆ ತುಂಬ ಒಳ್ಳೆಯದು, ಮೂಳೆಗೆಲ್ಲ ತುಂಬ ಸ್ಟ್ರೆಂತ್ ಕೊಡುತ್ತೆ. ಅದರಲ್ಲಿ ಹೆಣ್ಮಕ್ಳಿಗಂತೂ ತುಂಬ ಒಳ್ಳೆಯದು. ಮೆಚೂರ್ಡ್ ಆದಾಗೆಲ್ಲ ಹೆಣ್ಮಕ್ಳಿಗೆ ಈ ಥರ ಒಂದು ಡ್ರೈ ಫ್ರೂಟ್ಸ್ ಒಂದು ಲಡ್ಡು ಒಂದು ಮಾಡಿ ನಮಗೆ ಕೊಡ್ತಾರೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬಂದು ನಾನು ಇದು ಸುಮಾರು ಒಂದು ಅರ್ಧ ಕಪ್ ಮೆಜರ್ಮೆಂಟು. ಈ ಕಪ್ಪಲ್ಲಿ ನಾನು ಮುಕ್ಕಾಲು ಕಪ್ ಆಗಷ್ಟು ನಾನು ವಾಲ್ನಟ್ ತೊಗೊಂಡಿದ್ದೀನಿ. ಇದೇ ಕಪ್ಪಲ್ಲಿ ಅರ್ಧ ಕಪ್ ಆಗಷ್ಟು ನಾನು ನಾನು ಒಣಕೊಬ್ಬರಿ ತುರಿ ಮತ್ತು ಅರ್ಧ ಕಪ್ ಆಗಷ್ಟು ಗೋಡಂಬಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಕಪ್ ಇನ್ನೊಂದು ಸ್ವಲ್ಪ ಕಮ್ಮಿ ಇದೆ, ಪಿಸ್ತಾ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಾದಾಮಿ ಒಂದು ಅರ್ಧ ಕಪ್ ಅಷ್ಟೇ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಕಪ್ ಆಗಷ್ಟು ನಮಗೆ ಒಂದು ದ್ರಾಕ್ಷಿ ಬೇಕಾಗುತ್ತೆ. ಮತ್ತು ಇದು ಡ್ರೈ ಫ್ರೂಟ್ಸ್ ಒಂದು ಅಂಟು ಅಂತಾರೆ, ಇದೊಂದು ಎರಡು ಸ್ಪೂನ್ ಆಗಷ್ಟು ತೊಗೊಂಡಿದ್ದೀನಿ. ತುಪ್ಪದಲ್ಲಿ ಫ್ರೈ ಮಾಡಿ ಪೌಡರ್ ಮಾಡಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಮತ್ತು ಒಂದು ಸ್ಪೂನ್ ಆಗಷ್ಟು ಎಳ್ಳು ತೊಗೊಂಡಿದ್ದೀನಿ, ಗಸಗಸೆ ಒಂದು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಮಕಾನ್ ಬಂದು ಒಂದು ಅರ್ಧ ಕಪ್ ತೊಗೊಂಡಿದ್ದೀನಿ, ತವರೆ ಸೀಡ್ಸ್ ಅಂತಾರಲ್ಲ ಅದು. ಮತ್ತು ಒಂದು ಎರಡು ಸ್ಪೂನ್ ಆಗಷ್ಟು ನಾನು ಮೆಸ್ಫ್ರೆನ್ ಸೀಡ್ಸ್ ತೊಗೊಂಡಿದ್ದೀನಿ, ಕರ್ಬೂಜ ಸೀಡ್ಸು. ಮತ್ತು ಕುಂಬಳಕಾಯಿ ಬೀಜನೂ ಇದು ಅಷ್ಟೇ ಎರಡು ಸ್ಪೂನ್ ಆಗಷ್ಟಿದೆ. ಇದು ಬಂದು ಸೋರೆಕಾಯಿ ಸೀಡ್ಸ್, ಇದು ಆ್ಯಶ್ ಸೀಡ್ಸ್ ಅಂತಾರಲ್ಲ ಅದು ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಇದು ಫಸ್ಟು ನಾವು ಡ್ರೈ ಹುರ್ಕೊಂಡು ಆಮೇಲೆ ನಾವು ಪೌಡರ್ ಮಾಡಿ ಇದಕ್ಕೆಲ್ಲ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಮತ್ತು ಸ್ವೀಟ್ನ ಅಂಶಕ್ಕೆ ನಾನು ಸ್ವೀಟ್ಲೆಸ್ ಖರ್ಜೂರ ತೊಗೊಂಡಿದ್ದೀನಿ, ಒಂದು ಟೂ ಹಂಡ್ರೆಡ್ ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ. ನಾನು ಸಕ್ಕರೆ ಬೆಲ್ಲ ಏನು ಯೂಸ್ ಮಾಡ್ತಾಯಿಲ್ಲ. ಸುಮಾರು ಒಂದು ಅರ್ಧ ಕಪ್ ಆಗೋಷ್ಟು ನಮಗೆ ತುಪ್ಪ ಬೇಕಾಗುತ್ತೆ. ಈಗ ಮೊದಲಿಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಮಕಾನು ಸೀಡ್ಸನ್ನು ನಾವು ಸ್ವಲ್ಪ ಹುರ್ಕೊಬೇಕಾಗುತ್ತೆ. ಗಸಗಸೆ ಎಳ್ಳನ್ನು ನಾನು ಆಲ್ರೆಡಿ ಹುರ್ಕೊಂಡಿದ್ದೀನಿ. ಮತ್ತು ಒಣ ಕೊಬ್ಬರಿನೂ ಸ್ವಲ್ಪ ನಾವು ಬಿಸಿ ಮಾಡ್ಕೊಬೇಕಾಗುತ್ತೆ. ಈಗ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡು ನಾವು ಸೀಡ್ಸ್ನೆಲ್ಲ ಹುರ್ಕೊಬೇಕಾಗುತ್ತೆ. ಇದು ಕುಂಬಳ ಸಾರಿ ಸೋರೆಕಾಯಿ ಸೀಡ್ಸ್ ಇದು. ಇದನ್ನು ಸ್ವಲ್ಪ ನಾವು ಫಸ್ಟು ನಾವು ಹುರ್ಕೊಂಬಿಡೋಣ ಫ್ರೆಂಡ್ಸ್. ಆಗಿದೆ. ಈ ಸೀಡ್ಸ್ ಎಲ್ಲ ತಿಂದಷ್ಟು ತುಂಬ ಕ್ಯಾಲ್ಶಿಯಂ ರಿಚ್ ಸೀಡ್ಸು ಅಂತಾರೆ. ನಾನು ಇನ್ನೊಂದು ಸ ಇನ್ನೊಂದು ಸಲ ನಿಮಗೆ ಅಗಸೆ ಬೀಜ ಮತ್ತು ಸೀಡ್ಸ್ ಎಲ್ಲ ಹಾಕ್ಬಿಟ್ಟು ಒಂದು ಲಡ್ಡು ಮಾಡಿ ನಿಮಗೆ ತೋರಿಸ್ತೀನಿ. ಅದು ಮೂಳೆಗಳಿಗೆಲ್ಲ ತುಂಬ ಸ್ಟ್ರೆಂತ್ ಇರುತ್ತೆ. ಇವಾಗೆಲ್ಲ ಪ್ರತಿಯೊಂದು ನಾವು ಹುರ್ಕೊಬೇಕಾಗುತ್ತೆ. ಈ ಸಿ ಇದನ್ನು ಕ್ಯಾರೆಟ್ ಹಲ್ವಾಕ್ಕೆ ಮತ್ತು ನಾವು ಗ್ರೇವಿಗಳು ಮಾಡ್ತಿರಲ್ಲ, ಆವಾಗ ಇದಕ್ಕೆ ಸ್ವಲ್ಪ ಥಿಕ್ನೆಸ್ಗೆ ಮತ್ತು ಟೇಸ್ಟ್ಗೆ ನಾವು ಮೆಸ್ಫ್ರನ್ ಸೀಡ್ಸ್ ನಾವು ಯೂಸ್ ಮಾಡ್ತೀರಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಇದು ಚಟ್ಪಟ್ ಅಂದರೆ ಸಾಕು. ನೀವು ಆರಾಮಾಗಿ ಇದು ಮೂರು ಸೀಡ್ಸನ್ನು ಸ್ವಲ್ಪ ಹುರಿದು ಒಂದು ಬಾಟ್ಲಲ್ಲಿ ಹಾಕ್ಕೊಂಡು ಒಂದೊಂದು ಡೈಲಿ ಒಂದೊಂದು ಸ್ಪೂನ್ ತಿಂದರೂ ತುಂಬ ಒಳ್ಳೆಯದು ಮೂಳೆಗಳಿಗೆಲ್ಲ. ಇದನ್ನು ಒಂದು ಬಟ್ಲಿಗೆ ಸೇರಿಸ್ಕೊಂಬಿಡೋಣ. ಮತ್ತು ಕುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸ್ ಅಂತಾರಲ್ಲ ಅದು ಅಷ್ಟೇ. ನೋಡಿ ಫ್ರೆಂಡ್ಸ್, ಆಗಿದೆ. ಇಷ್ಟಾದರೂ ನಮಗೆ ಸಾಕು. ನಿಮ್ಗೆ ಲಡ್ಡು ಬೇಡ ಅಂದರೆ ಈ ಥರ ಇದನ್ನೆಲ್ಲ ಹುರಿದು ಪೌಡರ್ ಮಾಡ್ಕೊಂಡು ನೀಟಾಗಿ ಒಂದು ಏರ್ ಕಂಟೈನರ್ ಬಾಟ್ಲಲ್ಲಿ ಹಾಕ್ಕೊಂಡು ನೀವು ಡೈಲಿ ಹಾಲು ಜೊತೆ ಕುಡಿಬೋದು, ಮಕ್ಳಿಗೂ ಕೊಡ್ಬೋದು. ಆ ಥರ ನೀವು ಮಾಡ್ಕೊಬೋದು. ಇಲ್ಲ ನೀವು ಚಿಕ್ಕಿ ಥರನೂ ಮಾಡ್ಕೊಬೋದು. ಬೆಲ್ಲ ಪಾಕ ಮಾಡಿಕೊಂಡು ಉಂಡೆ ಥರ ಮಾಡಿನೂ ಮಾಡ್ಕೊಬೋದು, ಉಂಡೆ ಥರನೂ ಮಾಡ್ಕೊಬೋದು, ಬಾರ್ ಥರನೂ ಮಾಡ್ಕೊಬೋದು. ಮತ್ತು ಮಕಾನು ನಿಮ್ಗೆ ಯಾವ್ದು ಜಾಸ್ತಿ ಇಷ್ಟ ಅದು ನೀವು ಜಾಸ್ತಿನೂ ಹಾಕ್ಕೊಬೋದು, ಏನು ತೊಂದರೆ ಇಲ್ಲ.
ನೋಡಿ ಫ್ರೆಂಡ್ಸ್, ಫ್ರೈ ಆಗಿದೆ. ಮೀಡಿಯಮ್ ಫ್ಲೇಮಲ್ಲೆಲ್ಲ ನಾವು ಚೆನ್ನಾಗಿ ಬಿಸಿ ಮಾಡ್ಕೊಬೇಕಾಗತ್ತೆ. ಒಂದು ಬಟ್ಲಿಗೆ ಸೇರಿಸ್ಕೋಣ ಎಲ್ಲ ನಾವು. ಮಕಾನ ಆಯಿತು. ಸ್ವಲ್ಪ ವಾಲ್ನಟ್ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ತೇವಾಂಶ ಇರೋದ್ರಿಂದ ಸ್ವಲ್ಪ ಬಿಸಿ ಮಾಡ್ಕೊಂಡಷ್ಟು ನಮಗೆ ಚೆನ್ನಾಗಿರುತ್ತೆ, ಕ್ರಂಚಿನೆಸ್ ಚೆನ್ನಾಗಿರುತ್ತೆ ಅಗಿತಾ ಇದ್ದರೆ. ನಾನು ಗಸಗಸೆ ಮತ್ತು ಎಳ್ಳನ್ನ ಆಲ್ರೆಡಿ ನಾನು ಹುರಿದು ಇಟ್ಕೊಂಡಿದ್ದೀನಿ. ಸ್ವಲ್ಪ ತುಂಬ ಹೊತ್ತೇನು ಇದು ಮಾಡೋದು ಬೇಡ, ಸ್ವಲ್ಪ ಬಿಸಿ ಮಾಡ್ಕೊಂಡು. ನೋಡಿ ಫ್ರೆಂಡ್ಸ್, ವಾಲ್ನಟ್ಟು ಸ್ವಲ್ಪ ಬಿಸಿ ಮಾಡಿ ನಾವು ಇಟ್ಕೊಂಡಿದ್ದಾಯಿತು. ಈಗ ಒಣ ಕೊಬ್ಬರಿ ತುರಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಎಲ್ಲ ಸ್ವಲ್ಪ ಡ ಒದ್ದೆ ಅಂಶ ಇರುತ್ತೆ, ಅದರಿಂದ ಸ್ವಲ್ಪ ನಾವು ಬಿಸಿ ಮಾಡಿಕೊಂಡ್ರೆ ನಮಗೆ. ಫ್ರೆಂಡ್ಸ್, ಕಾಯಿ ತುರಿ ನಾನು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾನು ಗೋಡಂಬಿ ಪ್ರತಿಯೊಂದು ನಾವು ಸ್ವಲ್ಪ ಬಿಸಿ ಮಾಡಿ ಇಟ್ಕೊಬೇಕಾಗತ್ತೆ. ಗೋಡಂಬಿ ಮತ್ತು ಬಾದಾಮಿ, ಸ್ವಲ್ಪ ಪಿಸ್ತಾ, ಇಷ್ಟನ್ನು ನಾನು ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಸ್ವಲ್ಪ ನಾವು ಬಿಸಿ ಮಾಡಿಕೊಂಡ್ರೆ ಸಾಕು, ತುಂಬ ಏನು ಉರಿಯೋದೇನು ಬೇಡ. ನೋಡಿ ಫ್ರೆಂಡ್ಸ್, ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ನಾನು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಜಾರು ಡ್ರೈ ಆಗಿರಬೇಕು, ತೇವಾಂಶ ಇರಬಾರ್ದು. ನೀಟಾಗಿ ಒರೆಸ್ಬಿಟ್ಟು ನಾವು ಸೀಡ್ಸು, ಮಕಾನು ಮತ್ತು ಮೆಸ್ಕನನ್ ಸೀಡ್ಸು, ಕುಂಬಳಕಾಯಿ ಬೀಜ ಮತ್ತು ಆ್ಯಸ್ ಸೀಡ್ಸು ಅದನ್ನೆಲ್ಲ ಸ್ವಲ್ಪ ರಫಾಗಿ ನಾವು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಬೇಕಾಗತ್ತೆ. ಮತ್ತು ಒಂದು ಸ್ವಲ್ಪ ನಾನು ವಾಲ್ನಟ್ಟು ಅಷ್ಟೇ ಸ್ವಲ್ಪ ತರಿ ತರಿಯಾಗಿ ನಾನು ರುಬ್ಬೋದಕ್ಕೂ ಸ್ವಲ್ಪ ತರಿ ತರಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಡ್ರೈ ಫ್ರೂಟ್ಸು ಅಷ್ಟೇ ಸ್ವಲ್ಪ ತರಿ ತರಿಯಾಗಿ ಸೇರಿಸಿ ನಾನೀಗ ಸ್ವಲ್ಪ ರುಬ್ಕೊಂಡು ನೋಡಿ ಫ್ರೆಂಡ್ಸ್, ಇಷ್ಟು ನಾವು ಪೌಡರ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಸ್ವಲ್ಪ ನಾನು ರಫಾಗಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಖರ್ಜೂರನ್ನು ಮಿಕ್ಸಿಗೆ ಹಾಕ್ಕೊಬೇಕಾಗತ್ತೆ. ಮೊದಲಿಗೆ ನಾವು ಬಾಣಲಿಗೆ ತುಪ್ಪ ಹಾಕೋಣ. ತುಪ್ಪ ಹಾಕ್ಕೊಂಡು ಬಾಣಲಿ ಇಟ್ಕೊಂಡು ಒಂದೆರಡು ಸ್ಪೂನ್ ಆಗಷ್ಟು ನಾನು ತುಪ್ಪ ಸೇರಿಸ್ಕೊತೀನಿ. ನಿಮ್ಮ ಆಪ್ಷನ್ನು, ತುಪ್ಪ ನಿಮ್ಗೆ ಎಷ್ಟು ಬೇಕಷ್ಟು ನೀವು ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಬಿಸಿ ಆದಮೇಲೆ ಡ್ರೈ ಫ್ರೂಟ್ಸ್ ಗೋಂದು ಅಥವಾ ಅಂಟು ಅಂತಾರಲ್ಲ, ಒಂದು ಎರಡು ಸ್ಪೂನ್ ಆಗಷ್ಟಿದೆ, ಅದನ್ನು ನಾವು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ಪೂರಿ ಥರ ಬರುತ್ತೆ ನೋಡಿ, ಈ ಥರ ಮೀಡಿಯಮ್ ಫ್ಲೇಮಲ್ಲಿ.
ಗಟ್ಟಿ ಇರುತ್ತೆ. ಈ ಥರ ನಾವು ತುಪ್ಪದಲ್ಲಿ ಅಥವಾ ಎಣ್ಣೆನಲ್ಲಿ ಕರೆದಾಗ ಸಾಫ್ಟ್ ಬರುತ್ತೆ ನೋಡಿ. ಇಷ್ಟಾದರೆ ನಮಗೆ ಸಾಕು. ಇವಾಗ ಇದೊಂದು ಪ್ಲೇಟ್ಗೆ ಸೇರಿಸ್ಕೋಣ. ಇದು ತುಂಬ ಒಳ್ಳೆಯದು ಮೂಳೆಗಳಿಗೆಲ್ಲ, ಮೊಣಕಾಲ್ಗೆಲ್ಲ ಅಂಟು ಅಂಟೆಲ್ಲ ಕಮ್ಮು ಕಮ್ಮಿ ಆಗಿರುತ್ತೆ ಅಂತಾರಲ್ಲ, ಅದಕ್ಕೆ ತುಂಬ ಬಳಸ್ತಾರೆ. ಮತ್ತು ತುಂಬ ಓವರ್ ಹೀಟ್ ಆದಾಗ ನೀರಲ್ಲಿ ನೈಟ್ ಓವರ್ ನೈಟ್ ಸ್ಟೋರ್ಸ್ ನೆನೆಸ್ಬಿಟ್ಟು ಇದನ್ನು ನೀರನ್ನ ಕುಡಿತಾರೆ. ಫ್ರೆಂಡ್ಸ್, ಇದು ಆರಿದೆ ನೋಡಿ, ಈ ಥರ ಪೂರಿ ಥರ ನೋಡಿ ಕ್ರಿಸ್ಪಿನೆಸ್ ಬರುತ್ತೆ. ನೀವು ಮಿಕ್ಸಿಗಾನ ಹಾಕ್ಕೊಬೋದು, ಇಲ್ಲಾಂದರೆ ಈ ಥರ ಒಂದು ಬೌಲು ಅಥವಾ ಒಂದು ಲೋಟ ತಗೊಂಡು ಈ ಥರ ನೀವು ಮ್ಯಾಶ್ ಮಾಡ್ಕೊಬೋದು. ಫುಲ್ಲು ನುಣ್ಣಗಾಗುತ್ತೆ ನೋಡಿ. ಇಷ್ಟು ಮ್ಯಾಶ್ ಮಾಡಿಕೊಂಡ್ರೆ ನಮಗೆ ಸಾಕು. ಇವಾಗ ನಾವು ಮತ್ತೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾವು ಡ್ರೈ ಫ್ರೂಟ್ಸ್ನೆಲ್ಲ ಸ್ವಲ್ಪ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಳ್ಳೋಣ. ನಾವು ಒಂದು ಎರಡು ಸ್ಪೂನ್ ಆಗಷ್ಟು, ಇನ್ನೊಂದು ಈ ಸ್ಪೂನೆಲ್ಲನೂ ಸುಮಾರು ಇದು ಒಂದು ಸ್ಪೂನ್ ಬಂದು ಒಂದು ಮೂರು ಎರಡು ಸ್ಪೂನ್ ಆಗಷ್ಟು ಹಿಡಿಸುತ್ತೆ ಸುಮಾರು. ಒಂದು ಇವಾಗ ಒಂದು ನಾನು ಒಂದು ಕಾಲು ಕಾಲು ಕಪ್ ಮೇಲೆ ಯೂಸ್ ಮಾಡಿದ್ದೀನಿ ತುಪ್ಪ. ತುಪ್ಪ ಕಾದಿದೆ, ನಾವು ಸ್ವಲ್ಪ ರಫ ಕಟ್ ಮಾಡಿರೋದನ್ನೆಲ್ಲ ಸೇರಿಸ್ಕೊಳ್ಳೋಣ. ತುಪ್ಪದಲ್ಲಿ ನಾವು ಹುರ್ಕೊಬೇಕಾಗತ್ತೆ. ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ ತುಪ್ಪದಲ್ಲಿ. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ನಮಗೆ ಸಾಕು. ಇವಾಗ ಇದು ನಾವು ಒಂದು ಪ್ಲೇಟ್ಗೆ ಸೇರಿಸ್ಕೊಳ್ಳೋಣ. ನಾವು ಆಲ್ರೆಡಿ ಅಂಟು ಗೋಂದು ಮ್ಯಾಶ್ ಮಾಡ್ಕೊಂಡಿದ್ರಲ್ಲ, ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ ನಾನು. ಡ್ರೈ ಫ್ರೂಟ್ಸ್ ಎಲ್ಲ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಮಕಾನು, ಮೆಸ್ವನ ಸೀಡ್ಸು ಮತ್ತು ಕುಂಬಳಕಾಯಿ ಸೀಡ್ಸ್ನ ಮತ್ತೆ ಅದೇ ತುಪ್ಪದಲ್ಲಿ ಸ್ವಲ್ಪ ನಾನು ಫ್ರೈ ಮಾಡ್ಕೊತೀನಿ ನಾನು. ಸೊ ಅದೇ ತುಪ್ಪದಲ್ಲಿ ನಾನು ನೀಟಾಗಿ ಸುಮ್ಮನೆ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ನಮಗೆ ಸಾಕು. ಯಾಕಂದರೆ ಆಲ್ರೆಡಿ ನಾವು ಹುರಿದಿರೋದ್ರಿಂದ ಆ ತುಪ್ಪದ್ದು ಅರೋಮಾ ನೀಟಾಗಿ ಪೌಡ್ರಿಗೆ ಸ್ವಲ್ಪ ಅಬ್ಸರ್ವ್ ಮಾಡುತ್ತೆ. ಅದರಿಂದ ಟೇಸ್ಟ್ ನಾವು ತಿನ್ನೋ ಹೊತ್ನಾಗ ನಮಗೆ ಚೆನ್ನಾಗಿ ಸಿಗುತ್ತೆ. ಇದನ್ನ ಒಂದು ಪ್ಲೇಟ್ಗೆ ಹಾಕೊಂಡ್ ನೋಡಿ ಫ್ರೆಂಡ್ಸ್, ನಾನು ಸೇರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಸ್ವಲ್ಪ ಆರಕ್ಕೆ ಬಿಡಬೇಕಾಗತ್ತೆ. ಇದಕ್ಕೆ ನಾನು ಕೊಬ್ಬರಿ ತುರಿ ಸೇರಿಸ್ಕೊತಾ ಇದ್ದೀನಿ.
ಮತ್ತು ದ್ರಾಕ್ಷಿ, ಮತ್ತು ವಾಲ್ನಟ್ಟು ನಾನು ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ, ಬಾಯಿಗೆ ಚೆನ್ನಾಗಿ ಸಿಗುತ್ತೆ. ಮತ್ತು ಗಸಗಸೆ, ಗಸಗಸೆ ನೀವು ಬೇಕಾದ್ರೆ ಕೋಟಿಂಗು ಹಾಕ್ಬೋದು, ಒಳಗಡೆನೂ ಸ್ಟಫಿಂಗು ಹಾಕ್ಬೋದು. ಮತ್ತು ಎಳ್ಳು ಒಂದು ಸ್ಪೂನು, ನಿಮ್ಮ ಆಪ್ಷನು. ಇಷ್ಟು ನಾವು ಮಿಕ್ಸ್ ಮಾಡಿ ಸ್ವಲ್ಪ ಆರಕ್ಕೆ ಬಿಡೋಣ. ಅಷ್ಟರಲ್ಲಿ ನಾವು ಖರ್ಜೂರನ ಪೇಸ್ಟ್ ಮಾಡ್ಕೊಳ್ಳೋಣ. ಇದೊಂದು ಸ್ವಲ್ಪ ಆರಲಿ. ಇದೇ ಜಾರಿಗೆ ನಾವು ಸೀಡ್ಲೆಸ್ ಖರ್ಜೂರ ಬರುತ್ತಲ್ವ, ಟೂ ಹಂಡ್ರೆಡ್ ಗ್ರಾಮ್ ತೊಗೊಂಡಿದ್ದೆ ನಾನು. ಮಿಕ್ಸಿಗೆ ಹಾಕ್ಕೊಂಡು ನಾವು ಸ್ವಲ್ಪ ಸ್ವಲ್ಪ ಪೇಸ್ಟ್ ಮಾಡ್ಕೊಬೇಕಾಗತ್ತೆ, ಮಾಡ್ಕೊಳ್ಳೋಣ. ನೀವು ಎಲ್ಲನೂ ಹೊರಗಡೆ ಟ್ರಾವೆಲಿಂಗ್ ಹೋಗ್ಬೇಕಾದ್ರೆ ಈ ಥರ ಒಂದು ಲಡ್ಡು ಮಾಡ್ಕೊಂಡು ಆರಾಮಾಗಿ ತೊಗೊಂಡು ಹೋಗ್ಬೋದು. ನೋಡಿ ಫ್ರೆಂಡ್ಸ್, ನಾನು ಖರ್ಜೂರನ ಈ ಥರ ಇಷ್ಟು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ನುಣ್ಣಗೆ ಬೇಕು ನುಣ್ಣಗೂ ಮಾಡ್ಕೊಬೋದು. ಸ್ವಲ್ಪ ಅಲ್ಲಲ್ಲ ಅಲ್ಲೆಲ್ಲ ಸ್ವಲ್ಪ ಖರ್ಜೂರ ಈ ಥರದ್ದು ನಾನು ಸಿಗ್ತಾಯಿದ್ರೆ ಅದು ಚೆನ್ನಾಗಿರುತ್ತೆ. ಅದರಿಂದ ಸ್ವಲ್ಪ ನಾನು ಸ್ವಲ್ಪ ರಫಾಗಿ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಇದು ಡ್ರೈ ಫ್ರೂಟ್ಸ್ಗೆ ಸೇರಿಸ್ಕೊತೀನಿ ನಾನು ನೀಟಾಗಿ. ನಾನೆಲ್ಲ ನೀಟಾಗಿ ಖರ್ಜೂರ ಸೇರಿಸ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ನೀವು ಆರಾಮಾಗಿ ಪ್ಯಾಕ್ ಮಾಡಿ ಕಳಿಸ್ಬೋದು. ಒಂದೊಂದು ದೊಡ್ಡವರು ಒಂದೊಂದು ಡೈಲಿ ಒಂದೊಂದು ತಿನ್ನೋದ್ರಿಂದ ಟೋಟಲ್ ಬಾಡಿಗೆ, ಏರ್ಗೆ, ಕಣ್ಣಿಗೆ ಮತ್ತು ಕ್ಯಾಲ್ಶಿಯಂ, ಪೊಟ್ಯಾಷಿಯಮ್ ಆಲ್ಮೋಸ್ಟ್ ಎಲ್ಲ ಪ್ರೋಟೀನ್ ಅಂಶನೂ ಇದರಲ್ಲಿರೋದ್ರಿಂದ ಹೆಲ್ತ್ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಉಂಡೆ ಕಟ್ಕೊಬೇಕಾಗತ್ತೆ. ಆ ಖರ್ಜೂರದ್ದು ಪೇಸ್ಟ್ ನೀಟಾಗಿ ಡ್ರೈ ಫ್ರೂಟ್ಸ್ಗೆ ಚೆನ್ನಾಗಿ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ನೀಟಾಗೆಲ್ಲ ಮಿಕ್ಸ್ ಆಗಿದೆ. ನೀವು ಈ ಟೈಮಲ್ಲಿ ಇನ್ನೂ ಸ್ವಲ್ಪ ತುಪ್ಪ ಬೇಕಂದ್ರೂ ಹಾಕೊಬೋದು, ಸಾಕಾಗಿದೆ. ಇನ್ನೊಂದು ಅರ್ಧ ಕಪ್ಪಲ್ಲಿ ಇನ್ನೊಂದು ಎರಡು ಸ್ಪೂನ್ ಆಗಷ್ಟು ನಾನು ಉಳಿಸಿಟ್ಟಿದ್ದೀನಿ. ಇವಾಗ ನೀಟಾಗಿ ನಾವು ಉಂಡೆ ಕಟ್ಕೊಳ್ಳೋಣ. ಖರ್ಜೂರ ಸ್ವೀಟ್ ಅಂಶ ಸಾಕು, ಕರೆಕ್ಟಾಗಿರುತ್ತೆ. ನೀವು ಗಸಗಸೆನಲ್ಲಿ ಮೇಲೆ ಗಾರ್ನಿಷಿಂಗ್ ಥರ ಮಾಡ್ಬೋದು. ನೋಡಿ, ನಿಮ್ಗೆ ಸೈಜ್ ಎಷ್ಟು ಬೇಕು ಅಷ್ಟು ನೀವು ಮಾಡ್ಕೊಬೋದು. ಇನ್ನೂ ಚಿಕ್ಕದು ಬೇಕಂದರೆ ಚಿಕ್ಕದು ಮಾಡ್ಕೊಬೋದು, ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೊಬೋದು. ಸಿಂಪಲಾಗಿ ಈಸಿಯಾಗಿರೋ ಒಂದು ಡ್ರೈ ಫ್ರೂಟ್ಸ್ ಲಡ್ಡು ರೆಡಿಯಾಗಿದೆ.
ನಾನೆಲ್ಲ ಇದೆಲ್ಲ ಮಾಡ್ಕೊತೀನಿ. ನಾನು ಚಿಕನ್ ಮಾಡಿ ನೋಡಿ, ಸಿಂಪಲಾಗಿ ಈಸಿಯಾಗಿರೋದು ಅನ್ಸುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.